ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ಹೇರ್ ಮತ್ತು ಸ್ಕಿನ್ ಮತ್ತು ಹಲವಾರು ರೆಮಿಡೀಸ್ಗಳ ಬಗ್ಗೆ ನಾವು ನೋಡ್ತಾ ಹೋದ್ವಿ. ಹಾಗೆ ಉಳಿದ ಮತ್ತಷ್ಟು ಭಾಗನ ಈ ಎಪಿಸೋಡಲ್ಲಿ ತಿಳಿಸ್ತಾ ಹೋಗ್ತೀನಿ. ಇನ್ನೊಂದು ಯಾವುದು ಪ್ಯಾಕ್ ಅಂದರೆ ಕುಕುಂಬರ್. ಕುಕುಂಬರ್ ಏನಕ್ಕೆ ಯೂಸ್ ಮಾಡ್ತಾರೆ? ನಮ್ಮ ಮುಖದಲ್ಲಿರೋ ಡಿಸ್ಕಲರೇಷನ್ನ ಇದು ತುಂಬ ಚೆನ್ನಾಗಿ ತೆಗೆಯುತ್ತೆ. ಇದಕ್ಕಾಗಿ ನಾವು ಮಾಡಬೇಕಾಗಿರೋದೇನು ಅಂದರೆ, ಒಂದು ಸೌತೆಕಾಯಿನ ತೊಗೊಂಡು ಅದನ್ನು ಚೆನ್ನಾಗಿ ತುರಿಬೇಕಾಗತ್ತೆ. ತುರಿದು ಅದ್ರ ಜ್ಯೂಸನ್ನ ಎಕ್ಸ್ಟ್ರಾಕ್ಟ್ ಮಾಡಬೇಕಾಗತ್ತೆ. ಆ ಎಕ್ಸ್ಟ್ರಾಕ್ಟ್ ಮಾಡಿರೋಂಥ ಜ್ಯೂಸ್ಗೆ ನೀವು ಸ್ವಲ್ಪ ನಿಂಬೆಹಣ್ಣು ಮತ್ತು ಅರಿಶಿನ, ಅಂದರೆ ಕಸ್ತೂರಿ ಅರಿಶಿನ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದನ್ನು ನಾವು ಮತ್ತೆ ಅದೇ ಐಸ್ ಟ್ರೇಲಿ ಇಟ್ಟು ನಾವು ಐಸ್ ಪ್ಯಾಕ್ ಮಾಡ್ಕೋಬೇಕಾಗತ್ತೆ. ಐಸ್ ಪ್ಯಾಕ್ ಮಾಡಿಕೊಂಡು ಇದನ್ನು ಕೂಡ ಅಷ್ಟೇ, ನೀವು ಆಲ್ಟರ್ನೇಟ್ ಡೇಸ್ ಇದೊಂದು ದಿನ ಅದೊಂದು ದಿನ ಮಾಡಿದ್ರೂ ನಿಮ್ಮ ಮುಖಕ್ಕೆ ಒಳ್ಳೆ ಗ್ಲೋ ಕೊಡುತ್ತೆ. ನಿಮ್ಮ ಮುಖದಲ್ಲಿ ಏನು ನೀವು ಕಾಂತಿ ಕಳ್ಕೊಂಡಿದ್ದೀರಾ ಅಂತ ನಿಮ್ಗೆ ಅನಿಸ್ತಿದೆ, ಆ ಕಾಂತಿ ಮತ್ತೆ ವಾಪಸ್ ಬರುತ್ತೆ. ಮತ್ತು ಇವಾಗ ಡಾರ್ಕ್ ಸ್ಪಾಟ್ಸು ಮತ್ತು ತುಂಬ ನನ್ನ ಮುಖದಲ್ಲಿ ಏನು ಗ್ಲೋನೇ ಇಲ್ಲ, ತುಂಬ ಡಾರ್ಕ್ ಸ್ಪಾಟ್ಸ್ ಆಗಿಬಿಟ್ಟಿದೆ, ಡಿಸ್ಕಲರೇಷನ್ ಆಗಿದೆ, ಪಿಗ್ಮೆಂಟೇಷನ್ನು, ಈ ಏಜ್ಡ್ ಸ್ಕಿನ್ ಅಂತ ಹೇಳ್ತೀವಿ. ಈ ಪಿಗ್ಮೆಂಟೇಷನ್ಗೆಲ್ಲ ಒಳ್ಳೆ ಮನೆ ಔಷಧಿ ಏನು ಅಂದರೆ ಪೊಟ್ಯಾಟೊ ಜ್ಯೂಸು. ಪೊಟ್ಯಾಟೊ ಜ್ಯೂಸ್ ಕೂಡ ನಾವು ಇದೇ ಥರನೇ ನಾವು ಐಸ್ ಪ್ಯಾಕ್ ಮಾಡಿಕೊಂಡು ಮುಖಕ್ಕೆ ಹಚ್ಬೋದು. ಹೇಗೆ ಅಂದರೆ ಸೌತೆಕಾಯಿ ಮಿಶ್ರಣ ಜೊತೆಗೆ ನಾವು ಈ ಪೊಟ್ಯಾಟೊ ಜ್ಯೂಸನ್ನ ಯೂಸ್ ಮಾಡಬೇಕಾಗತ್ತೆ. ಸ್ವಲ್ಪ ಕಸ್ತೂರಿ ಅರಿಶಿನ ಮತ್ತು ರೋಸ್ ವಾಟರು ಇದಿಷ್ಟನ್ನು ನಾವು ಮಿಕ್ಸ್ ಮಾಡಿ ಇದನ್ನು ನಾವು ಐಸ್ ಪ್ಯಾಕ್ ಮಾಡಿ ಇದನ್ನು ಕೂಡ ನಾವು ಐಸ್ ಮಸಾಜ್ ಮಾಡಿದ್ರೆ ಮುಖಕ್ಕೆ ಒಳ್ಳೆ ಗ್ಲೋ ಬರುತ್ತೆ. ಮತ್ತು ಈ ಲಿಕೋರೈಸ್ ಅಂತ ಹೇಳ್ತೀವಿ. ಲಿಕೋರೈಸ್ ಅಂದರೆ ಎಷ್ಟಿ ಮಧು ಅಂತ ನಿಮ್ಮ ಗ್ರಂಥಿಗೆ ಅಂಗಡಿಗೆಲ್ಲ ಸಿಗುತ್ತೆ. ಸೊ ಇದನ್ನು ಕೂಡ ಪುಡಿ ಮಾಡಿ ಇಟ್ಕೊಂಡು ಸ್ವಲ್ಪ ಇದಕ್ಕೆ ಮುಲ್ತಾನಿ ಮಿಟ್ಟಿ ಮತ್ತು ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ರಸ ಮತ್ತು ಸ್ವಲ್ಪ ಬೇಕಂತ ಅನಿಸಿದ್ರೆ ನಿಮಗೆ ಈ ಪೊಟ್ಯಾಟೊ ಜ್ಯೂಸ್ ಅಥವಾ ಕುಕ್ಯುಂಬರ್ ಜ್ಯೂಸ್, ಇಲ್ಲ ಇದರಲ್ಲಿ ಯಾವುದು ಬೇಡ ಅಂತಂದರೆ ಮತ್ತೆ ನೀವು ಇದಕ್ಕೆ ರೋಸ್ ವಾಟರ್ನ ಮಿಕ್ಸ್ ಮಾಡಿ ಚೆನ್ನಾಗಿ ಇದನ್ನು ಐಸ್ ಪ್ಯಾಕ್ ಮಾಡಿಕೊಂಡು ಮುಖಕ್ಕೆ ಪ್ಯಾಕ್ ಥರ ಹಾಕ್ಕೋಬೇಕಾಗತ್ತೆ. ಅಂದರೆ ನೀವು ಐಸ್ ಪ್ಯಾಕ್ನ ಮುಖಕ್ಕೆ ಹಚ್ಚಿದಾಗ ಇದು ಒಂಥರ ಪ್ಯಾಕ್ ಥರ ಫಾರ್ಮ್ ಆಗುತ್ತೆ. ಇದನ್ನು ನೀವು ಮುಖ ತೊಳಿಬೇಕಾಗತ್ತೆ ಇಪ್ಪತ್ತು ನಿಮಿಷ ಬಿಟ್ಟು. ಈ ಥರ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮುಖದಲ್ಲಿರುವಂಥ ಡಾರ್ಕ್ ಸ್ಪಾಟ್, ಡಿಸ್ಕಲರೇಷನ್, ಪಿಗ್ಮೆಂಟೇಷನ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಇವತ್ತು ನಿಮಗೆ ಇನ್ನೊಂದು ಒಂದು ಏನು ಅಂದರೆ, ಮನೇಲಿ ನೀವು ಆಲ್ರೆಡಿ ನೀವು ಬಯೋಟಿನ್ಗೋಸ್ಕರ ಅಥವಾ ಪ್ರೋಟೀನ್ಗೋಸ್ಕರ ನೀವು ಒಂದು ಏನು ಸಪ್ಲಿಮೆಂಟ್ ತೊಗೋತಿರ್ತೀರ, ಅದ್ರ ಬದಲು ನಿಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ವಸ್ತುಗಳನ್ನ ಇಟ್ಕೊಂಡು ನೀವು ಈ ಬಯೋಟಿನ್ ಅಥವಾ ಸಪ್ಲಿಮೆಂಟ್ ಅಥವಾ ನೀವು ಏನು ಒಂದು ಕೊಲಾಜನ್ ಒಂದು ಫೇಸ್ಗೆ ಅಥವಾ ಸ್ಕಿನ್ನಿಗೆ ಬೇಕು, ಇದನ್ನು ಮನೇಲೇ ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನಂದರೆ, ಸ್ವಲ್ಪ ನಾವು ಆಲ್ಮಂಡ್ ತೊಗೋಬೇಕಾಗತ್ತೆ ಒಂದು ಹಿಡಿಯಷ್ಟು, ಮತ್ತು ಒಂದು ಹಿಡಿಯಷ್ಟು ಮಕಾನ ಅಂತ ಹೇಳ್ತೀವಿ. ಅಂದರೆ ಈ ಈ ಲೋಟಸ್ ಬೀಜ, ಈ ತಾವರೆ ಬೀಜನ ಹುರಿದು ಇದನ್ನು ಈ ಪಾಪ್ಕಾರ್ನ್ ಹೇಗಿರುತ್ತೆ ಅದೇ ಥರನೇ ಈ ಲೋಟಸ್ ಬೀಜದಿಂದ ಮಾಡಿರ್ತಾರೆ. ಸೊ ಅದೊಂದು ಹಿಡಿ. ಮತ್ತು ಈ ಒಂದು ಕ್ಯಾಶ್ಯೂ ಅಂದರೆ ಗೋಡಂಬಿ ಮತ್ತು ಪಿಸ್ತಾ ಒಂದು ಹಿಡಿ ಮತ್ತು ಅಗಸೆ ಬೀಜ, ಈ ಎಲ್ಲ ಎಲ್ಲ ಬೀಜಗಳನ್ನೂ ನಾವು ತೊಗೊಳ್ತಾ ಹೋಗಬೇಕಾಗತ್ತೆ. ಈ ಡ್ರೈ ಫ್ರೂಟ್ಸ್ ನಾವು ಹೇಗೆ ಈ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ತೊಗೊಂಡ್ವಿ, ಹಾಗೆಯೇ ಮತ್ತು ಮಖಾನ ಮತ್ತು ಒಂದು ಹಿಡಿಯಷ್ಟು ಅಗಸೆ ಬೀಜ ಮತ್ತು ಸನ್ಫ್ಲವರ್ ಬೀಜ ಮತ್ತು ವಾಟರ್ ಮೆಲನ್ ಸೀಡ್ಸ್ ಮತ್ತು ಪಂಪ್ಕಿನ್ ಸೀಡ್ಸ್, ಇದಿಷ್ಟನ್ನು ಎಲ್ಲವನ್ನು ಸಮ ಪ್ರಮಾಣದಲ್ಲಿ ನಾವು ಹಾಕ್ಕೊಂಡು ಹುರಿಬೇಕಾಗತ್ತೆ. ಇದ್ರ ಜೊತೆಗೆ ನಮಗೆ ಕರಿ ಎಳ್ಳು, ಕರಿ ಎಳ್ಳು ಏನಕ್ಕೆ ಅಂದರೆ ನಮಗೆ ಕೊಲಾಜನ್ ಬೂಸ್ಟ್ ಮಾಡುತ್ತೆ ಮತ್ತು ಮೆಲಾನಿನ್ನ ಕಡಿಮೆ ಮಾಡಿ ನಮಗೆ ಸ್ಕಿನ್ಗೆ ಒಳ್ಳೆ ಗ್ಲೋ ಕೊಡುತ್ತೆ. ಮತ್ತು ಇದು ಕರಿ ಎಳ್ಳು ನಮ್ಮ ಹೇರ್ ಕೂಡ ತುಂಬ ಒಳ್ಳೆಯದು. ಸೊ ಇದಿಷ್ಟನ್ನು ಸಮ ಪ್ರಮಾಣದಲ್ಲಿ ತೊಗೊಂಡು ಮಿತವಾಗಿ ಹುರಿದು ಇದನ್ನು ನಾವು ಮಿಕ್ಸಿಲಿ ಪುಡಿ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಾವು ಸ್ವಲ್ಪ ಬೆಲ್ಲದ ಪಾಕ ಯೂಸ್ ಮಾಡಿ ಇದನ್ನು ಎಲ್ಲ ಮಿಕ್ಸ್ ಮಾಡಿ ಒಂದು ಉಂಡೆಗಳ ಥರ ಮಾಡ್ಕೋಬೇಕಾಗತ್ತೆ. ಡೈಲಿ ಬೆಳಗ್ಗೆ ಎದ್ದು ನಾವು ಈ ಒಂದೊಂದು ಉಂಡೆನ ನಾವು ತಿಂತಾ ಬಂದರೆ ಇದನ್ನು ಮಕ್ಕಳು ಕೂಡ ಕೊಡ್ಬೋದು, ದೊಡ್ಡೋರು ಕೂಡ ತೊಗೋಬೋದು. ಮತ್ತು ಏಜ್ ಸ್ಕಿನ್ನವ್ರಿಗೆ ಇದು ತುಂಬ ಒಳ್ಳೆಯದು. ಯಾರ್ಯಾರಿಗೆ ಈ ನಿಯಮಿತವಾಗಿ ನಮಗೆ ರೆಗ್ಯುಲರ್ ಆಗಿ ಪೀರಿಯಡ್ ಆಗ್ತಾಯಿಲ್ಲ ಅಥವಾ ತುಂಬ ಓವರ್ ಮೆನ್ಸ್ಟ್ರೇಷನ್ ಆಗ್ತಾಯಿದೆ ಅಥವಾ ಆಗ್ತಾನೆ ಇಲ್ಲ, ತುಂಬ ಸ್ಕ್ಯಾಂಟಿ ಡಿಸ್ಚಾರ್ಜ್ ಆಗ್ತಾಯಿದೆ, ಈ ಥರ ಇರೋರಿಗೆಲ್ಲ ಈ ಒಂದು ಮನೆ ಮದ್ದು ಹೇಳಿ ಮಾಡಿಸಿ ಸಿದ್ಧೌಷಧ ಅಂತ ಹೇಳ್ಬೋದು. ಇದು ಮಾಡ್ತಾ ಹೋದರೆ ನಿಮಗೆ ಅಟ್ಲೀಸ್ಟ್ ಒಂದು ವಾರ ಅಂತ ಹದಿನೈದು ದಿನಕ್ಕೆ ನಿಮ್ಮ ಸ್ಕಿನ್ನಲ್ಲಿ ಆಗೋ ಚೇಂಜಸ್ ಮತ್ತು ಹೇರಲ್ಲಿ ಆಗೋ ಚೇಂಜಸ್ನ ನೀವು ಕಾಣ್ತಾ ಹೋಗ್ಬೋದು. ಯಾಕಂದರೆ ಇದರಲ್ಲಿರುವಂಥ ಬಯೋಟಿನ್ ಮತ್ತು ಒಂದು ಏನೋ ಒಂದು ಅಂಶ ಇದೆ, ಇದು ನಿಮ್ಮ ಸ್ಕಿನ್ಗೆ ಮತ್ತು ಹೇರ್ಗೆ ತುಂಬ ಒಳ್ಳೆ ಗ್ಲೋ ಕೊಡೋಂತ ಹೋಗುತ್ತೆ. ಮತ್ತು ಇವಾಗ ಇದ್ರ ನೆಕ್ ಇದೆಲ್ಲ ಆಯಿತು. ಇವಾಗ ನೆಕ್ಸ್ಟು ನೀವು ಮನೇಲೇ ಗಮ್ಮೀಸ್ ಹೇಗೆ ಮಾಡ್ಕೋಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಸ್ಕಿನ್ಗೆ ಬೀಟ್ರೂಟ್, ಕ್ಯಾರೆಟ್ ಮತ್ತು ಪೊಮಗ್ರೆನೇಟ್ ಅಂದರೆ ದಾಳಿಂಬೆ ಎಷ್ಟು ಚ ಎಷ್ಟು ನಮಗೆ ಸ್ಕಿನ್ ಟೆಕ್ಸ್ಚರ್ ಇಂಪ್ರೂವ್ ಮಾಡತ್ತೆ ಅಂತ ಈ ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೆ. ಅಂದರೆ ನಾವು ಎ ಬಿ ಸಿ ಜ್ಯೂಸ್ ತೊಗೊಳ್ತಾ ಹೋದಂಗೆ ನಮ್ಮ ಕೊಲಾಜನ್ ಬೂಸ್ಟ್ ಆಗುತ್ತೆ, ಇದರಲ್ಲಿ ಬಯೋಟಿನ್ ಇರುತ್ತೆ, ಸೊ ಇದರಲ್ಲಿರುವ ಎನ್ಸೈಮ್ಸ್ ಮತ್ತು ಇದರಲ್ಲಿ ವಿಟಮಿನ್ ಎ ಕೂಡ ಇರುತ್ತೆ. ಸೊ ಇದೆಲ್ಲ ನಮಗೆ ಸ್ಕಿನ್ಗೆ ಒಳ್ಳೆ ಗ್ಲೋ ಕೊಡುತ್ತೆ ಅಂತ ಆಲ್ರೆಡಿ ಹೇಳಿದ್ದೆ. ಸೊ ಇದನ್ನೇ ಉಪಯೋಗಿಸ್ಕೊಂಡು ಇವತ್ತು ಗಮ್ಮೀಸ್ ಮಾಡೋಣ. ಅಂದರೆ ನೀವು ಆಲ್ರೆಡಿ ಈ ಬಯೋಟಿನ್ ಸಪ್ಲಿಮೆಂಟ್ಗೋಸ್ಕರ ನೀವು ಆಲ್ರೆಡಿ ಆಚೆ ತಗೊಳ್ತಾ ಇರ್ತೀರ, ಇದನ್ನು ಮನೇಲೇ ಒಂದು ಟ್ರೈ ಮಾಡ್ಬೋದು, ಹೇಗೆ ಮಾಡ್ಬೋದು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಸೊ ಒಂದೇ ಒಂದು ಸಮ ಪ್ರಮಾಣದಲ್ಲಿ ಒಂದು ಕ್ಯಾರೆಟ್, ಬೀಟ್ರೂಟ್ ಮತ್ತು ಪೊಮಗ್ರನೇಟ್ನ ನಾವು ತೊಗೋಬೇಕಾಗತ್ತೆ. ಇದ್ರ ಜೊತೆಗೆ ನಿಮಗೆ ಒಂದು ವಿಟಮಿನ್ ಸಿ ಕೂಡ ನಿಮ್ಗೆ ಅಗತ್ಯ ಇದೆ ಅಂತ ಅನಿಸಿದ್ರೆ ನಿಮಗೆ ಒಂದು ಏನು ಹೇಳ್ತಾರೆ ಆರೆಂಜ್, ಕಿತ್ತಳೆ ಹಣ್ಣು, ಕಿತ್ತಳೆ ಹಣ್ಣು ಕೂಡ ನೀವು ತೊಗೋಬೋದು. ಮತ್ತು ಬ್ಲೂಬೆರೀಸ್, ಬ್ಲೂಬೆರೀಸ್ ನಿಮ್ಗೆ ಗೊತ್ತೇ ಇದೆ ನಿಮ್ಮ ಸ್ಕಿನ್ಗೆ ಮತ್ತು ಹೇರ್ಗೆ ಇದು ಎಷ್ಟು ಚೆನ್ನಾಗಿ ನಿಮಗೆ ಹೆಲ್ಪ್ ಮಾಡತ್ತೆ ಅಂತ. ನಿಮಗೆ ಫ್ರೋಝನ್ ಬ್ಲೂಬೆರೀಸ್ ಸಿಕ್ಕಿದ್ರು ಸರಿ, ಇಲ್ಲ ಡ್ರೈ ಬ್ಲೂಬೆರೀಸ್ ಸಿಕ್ಕಿದ್ರು ಸರಿ, ಇದಿಷ್ಟನ್ನು ತೊಗೊಂಡು ಮಿಕ್ಸಿಲಿ ಒಂದು ಜ್ಯೂಸನ್ನ ನೀವು ಎಕ್ಸ್ಟ್ರಾಕ್ಷನ್ ಮಾಡ್ಕೋಬೇಕಾಗತ್ತೆ. ಈ ಜ್ಯೂಸನ್ನ ಎಕ್ಸ್ಟ್ರಾಕ್ಷನ್ ಮಾಡಿಕೊಂಡು ಇದಕ್ಕೆ ನಾವು ಒಲೆ ಮೇಲಿಟ್ಟು ಸ್ವಲ್ಪ ಬಿಸಿ ಮಾಡಬೇಕು, ಅಂದರೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ. ಇದಕ್ಕೆ ನಮಗೆ ಈ ಸೂಪರ್ ಮಾರ್ಕೆಟಲ್ಲಿ ಅಗರ್ ಅಗರ್ ಪೌಡರ್ ಅಂತ ಸಿಗುತ್ತೆ. ಈ ಅಗರ್ ಅಗರ್ ಪೌಡ್ರನ್ನ ಒಂದು ಎರಡು ಸ್ಪೂನ್ ಹಾಕಿ ಚೆನ್ನಾಗಿ ನಾವು ಸ್ಟಿರ್ ಮಾಡ್ತಾ ಹೋದಂಗೆ ಇದು ಏನಾಗುತ್ತೆ, ಒಂದು ಗಮ್ ಸ್ವರೂಪಕ್ಕೆ ಬರುತ್ತೆ. ಇದನ್ನು ನಾವು ಕೆಳಗಡೆ ಇಳಿಸಿ ಸ್ವಲ್ಪ ಇದು ಒಂದು ರೂಮ್ ಟೆಂಪ್ರೇಚರ್ ಬಂದಿದೆ ಅನ್ನುವಾಗ ನಮಗೆ ಹನಿ, ಇದು ನಿಮಗೆ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಸೊ ಇದನ್ನು ಹನಿನ ಮಿಕ್ಸ್ ಮಾಡಿ ಚೆನ್ನಾಗಿ ಈ ನಿಮಗೆ ಒಂದು ಸೋಪ್ ಮೌಲ್ಡ್ಸ್ ಅಥವಾ ಒಂದು ಸಿಲಿಕಾನ್ ಮೌಲ್ಡ್ಸ್ ಅಂತ ಸಿಗುತ್ತೆ. ಈ ಸಿಲಿಕಾನ್ ಮೌಲ್ಡ್ಸಲ್ಲಿ ಹಾಕಿ ಆರಿದ ಮೇಲೆ ಇದನ್ನು ಡೈಲಿ ಒಂದೊಂದು ನೀವು ಕೂಡ ತೊಗೋಬೋದು, ಮಕ್ಕಳು ಕೂಡ ಕೊಡ್ಬೋದು. ಯಾಕಂದರೆ ಕೆಲವರೆಲ್ಲ ಜ್ಯೂಸ್ ಅವರು ತೊಗೊಳ್ಳೋದಿಲ್ಲ, ಮಕ್ಕಳು ಗಲಾಟೆ ಮಾಡ್ತಾರೆ. ಸೊ ಅಂಥ ಮಕ್ಕಳಿಗೆ ಈ ಥರ ಗಮ್ಮೀಸ್ ಥರ ಕೊಟ್ಟರೆ ಇದೊಂದು ಚಾಕ್ಲೇಟ್ ಥರನೇ ಇರುತ್ತೆ. ಸೊ ಇದನ್ನು ನೀವು ಒಂದು ಟ್ರೈ ಮಾಡಿ ನೋಡ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಈ ಎಪಿಸೋಡಲ್ಲಿ ನಾವು ಹಲವಾರು ರೆಮಿಡೀಸ್ನ ನೋಡ್ತಾ ಹೋದ್ವಿ. ಹಾಗೆ ಮುಂದಿನ ಎಪಿಸೋಡಲ್ಲಿ ಇನ್ನೂ ಹಲವಾರು ಮನೆಮದ್ದುಗಳ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.